Audio Jungle.
Karnataka ರಾಜ್ಯ ಸರ್ಕಾರ ಕೇಂದ್ರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿನಿಂದ ಒಂದು ಸಮ್ಮತಿ ಪಡೆದಿರ್ತಕ್ಕಂಥ ಅನೇಕ ಪಕ್ಷದ ಕಾರ್ಯಕರ್ತರನ್ನ ಈ ರಾಜ್ಯದ ಒಂದು ಸರ್ಕಾರದ ಸ್ಟ್ಯಾಟ್ಯೂಟರಿ ಬೋರ್ಡ್ ಇರ್ತಕ್ಕಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ಪಟೇಲ್ ಶಿವಪ್ಪ ಅಂತ ಹಾಸನ ಜಿಲ್ಲೆಯವರು, ಅರಸೀಕೆರೆ ತಾಲೂಕಿನವರು ಕೂಡ ಒಬ್ಬರು ಇದ್ದಾರೆ. ಅವರನ್ನು ಹಾಸನ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದಕ್ಕೆ ಅವರ ಒಂದು ಶಿಫಾರಸು ಪತ್ರ ಇವತ್ತು ನಮ್ಮ ಆ ಒಂದು ಆದೇಶವನ್ನು ನೀಡ್ತಕ್ಕಂಥ ನಗರಾಭಿವೃದ್ಧಿ ಇಲಾಖೆಗೆ ಬಂದಿದೆ. ಈ ಸಂದರ್ಭದಲ್ಲಿ ಯಾಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ಈಗಾಗಲೇ ಕಳೆದ ಎರಡು ಸಾವಿರದ ಹತ್ತರಿಂದ ಇವತ್ತಿನವರೆಗೂ ಕೂಡ ಈ ಒಂದು ಪಟೇಲ್ ಶಿವಪ್ಪನವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಕರ್ತವ್ಯ ನಿರ್ವಹಿಸುವಂಥ ಸಂದರ್ಭದಲ್ಲಿ ಅಧ್ಯಕ್ಷನಾಗಿರ್ತಕ್ಕಂಥ ಅಧಿಕಾರ ಮತ್ತು ಸಾರ್ವಜನಿಕ ಹಣ, ಸಾರ್ವಜನಿಕ ಹಣ ಅಂದರೆ ಈ ಒಂದು ಹಾಸನ ಜಿಲ್ಲಾ ಕುರುಬರ ಸಂಘಕ್ಕೆ ಸುಮಾರು ನಾಲ್ಕು ಲಕ್ಷ ರೂಪಾಯಿನ ಸದಸ್ಯತ್ವದ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದರ ಬಗ್ಗೆ ಲೆಕ್ಕಪತ್ರ ರಸೀದಿಯನ್ನು ಕೂಡ ಅವರು ಮಾಡಿಟ್ಟಿಲ್ಲ. ಸುಮ್ಮನೆ ಇರ್ರಿ ಸ್ವಲ್ಪ. ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಸುಮಾರು ಸಾರ್ವಜನಿಕರಿಂದ ಹದಿನೈದು ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಕುರುಬ ಜನಾಂಗದ ದಾನಿಗಳಿಂದ. ಆ ಹಣಕ್ಕೂ ಕೂಡ ಲೆಕ್ಕಪತ್ರ ಇಲ್ಲ. ಇದಲ್ಲದೆ ಸರ್ಕಾರದ ಸಹಾಯಧನವನ್ನು ತಗೊಂಡಿದ್ದಾರೆ, ಅದು ನಾಲ್ಕು ಕೋಟಿ ರೂಪಾಯಿ. ಇದರ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ ಅನೇಕ ಜನ ಜಿಲ್ಲಾ ಸಹಕಾರ ಸಂಘಗಳ ನೋಂದಣಾಧಿಕಾರಿ ಮುಂದೆ. ಸಹಕಾರ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳು ಈ ಒಂದು ಗಂಭೀರವಾದಂಥ ಆ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡಿರ್ತಕ್ಕಂಥ ಅಧಿಕಾರವನ್ನ ಮಾಡಿರ್ತಕ್ಕಂಥ ಆ ಒಂದು ಆಡಳಿತ ಮಂಡಳಿ ಇರ್ತಕ್ಕಂಥ ಪಟೇಲ್ ಶಿವಪ್ಪನವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ವಿರುದ್ಧ ನೀವು ಇಲಾಖಾ ತನಿಖೆ ನೀಡಬೇಕು ಅಂತ ಹೇಳಿ ಆ ಇಲಾಖಾ ತನಿಖೆಯನ್ನ section twenty five of the Karnataka Societies Registration Act ಅಲ್ಲಿ ತನಿಖೆಯನ್ನು ಮಾಡಿಸ್ತಾರೆ ಮಾರಾಟಾಧಿಕಾರ ಹತ್ರ. ಜುಲೈ ತಿಂಗಳಲ್ಲಿ ತನಿಖಾ ಅಧಿಕಾರಿ ನೇಮಕ ಮಾಡ್ತಾರೆ ಇಪ್ಪತ್ತೆರಡನೇ ಇಸ್ವಿಯಲ್ಲಿ. ಆಗಸ್ಟ್ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಆ ವರದಿ ಕೂಡ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ. ಅಲ್ಲಿ ಯಾವುದೇ ಲೆಕ್ಕಪತ್ರವನ್ನು ಇಟ್ಟಿಲ್ಲ. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಿಂದ ಯಾವುದೇ ವಾರ್ಷಿಕ ಸದಸ್ಯರ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಡೆಸಿಲ್ಲ ಮತ್ತು ಮಾಸಿಕ ಆ, ಕಾರ್ಯಕಾರಿ ಸಮಿತಿ ಸಭೆಯನ್ನು ನಡೆಸಿಲ್ಲ, ಯಾವುದೇ ನಡಾವಳಿಗಳನ್ನು ಬರೆದಿಲ್ಲ ಅನ್ನೋದ್ರ ಬಗ್ಗೆ ಸಾಬೀತಾಗ್ತದೆ. ಈ ವರದಿ ಜಿ- ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ. ಅಲ್ಲಿಂದ ಜಿಲ್ಲಾ ನೋಂದಣಾಧಿಕಾರಿಗಳು ರಾಜ್ಯ ಆ, ಸಂಘ ಸಂಸ್ಥೆಗಳ ರಿಜಿಸ್ಟ್ರಾರ್ ಅವರಿಗೆ, ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಕೂಡ ಒಂಬತ್ತನೇ ತಿಂಗಳಲ್ಲಿ ಬರ್ತದೆ. ಅದು ಸರ್ಕಾರದ ಕಾರ್ಯದರ್ಶಿಗಳಿಗೆ ಹತ್ತನೇ ತಿಂಗಳು ಹೋಗ್ತದೆ. ಹತ್ತನೇ ತಿಂಗಳು ಪುನಃ ಅದೇ ಹಾಸನ ಜಿಲ್ಲಾ ಕುರುಬರ ಸಂಘದ ಪದಾಧಿಕಾರಿಗಳನ್ನ ಕರೆದು, ನೀವು ಇಷ್ಟೆಲ್ಲ ಆರೋಪಗಳಿದೆ, ಇದ್ರ ಬಗ್ಗೆ ನಿಮ್ಮ ಸಮಜಾಯಿಷಿ ಏನು ಅಂತ ಕೇಳಿ ಅವಕಾಶ ಮಾಡಿಕೊಟ್ಟಾಗಲೂ ಕೂಡ ಅವರು ಅದಕ್ಕೆ ಸಮರ್ಪಕವಾದ ಒಂದು ಸಮಜಾಯಿಷಿಯನ್ನು ನೀಡದೇ ಇರೋ ಕಾರಣಕ್ಕೆ ಪುನಃ ಎರಡನೇ ಸಾರಿ ತನಿಖೆ ಮಾಡಿ ಅಂತೇಳಿ ಸು- ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರದ ಕಾರ್ಯದರ್ಶಿ ಸಹಕಾರ ಇಲಾಖೆಯವರು ಈ ಹಾಸನ ಜಿಲ್ಲಾ ಕುರುಬರ ಸಂಘದಲ್ಲಿ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಸಾರ್ವಜನಿಕ ಹಣ ನಾಲ್ಕು ಕೋಟಿ ರೂಪಾಯಿ ಆ, ಸಹಾಯಧನ ಏನಿದೆ ಆ, ಕಟ್ಟಡ ನಿರ್ಮಾಣಕ್ಕೆ, ಅದರ ಬಗ್ಗೆ ಪೂರ್ಣ ತನಿಖೆ ಮಾಡಿ ವರದಿಯನ್ನು ಸಲ್ಲಿಸ ಅಂತ ಕಳಿಸುತ್ತೆ. ಹಾಗೆ ಅವರು ಕೂಡ ಇಪ್ಪತ್ತೆಂಟು ಹನ್ನೊಂದಕ್ಕೆ ಜಿಲ್ಲಾ ನೋಂದಣಾಧಿಕಾರಿಗಳು ತನಿಖಾಧಿಕಾರಿಯನ್ನು ಮಾ- ಮಾಡ್ತಾರೆ, ನೇಮಕ ಮಾಡ್ತಾರೆ. ಇವೆರಡನ್ನೂ ಪ್ರಶ್ನೆ ಮಾಡಿ ಇದೇ ಪಟೇಲ್ ಶಿವಪ್ಪನವರು ರಾಜ್ಯ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಹಾಕ್ತಾರೆ. ಹೈಕೋರ್ಟಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ, two five eight two nine of twenty two. ಆ ಒಂದು ಹಾಕಿ ಈ ತನಿಖೆಯನ್ನ ಮಾಡಕೂಡದು ಅಂತ ಹೇಳಿ ತಾತ್ಕಾಲಿಕವಾದ ಒಂದು ತಡೆಯಾಜ್ಞೆಯನ್ನ, ಮಧ್ಯಂತರ ಆದೇಶವನ್ನು ಪಡೆದಿದ್ದಾರೆ. ಅದರಲ್ಲಿ ಆ ದೂರುದಾರರ ಪರವಾಗಿ ನಾನೇ ಕೂಡ ಹಾಜರಾಗ್ತಾ ಇದ್ದೀನಿ. ಅಲ್ಲೆಲ್ಲ ಸಮಜಾಯಿಷಿ, ಯಾವುದೇ ರೀತಿಯ ಸಮರ್ಪಕವಾದಂಥ ಸಮಜಾಯಿಷಿ ಇಲ್ಲ. ಆ ಕಾರಣಕ್ಕಾಗಿ ಅವರು ಭ್ರಷ್ಟಾಚಾರ ಮಾಡಿರೋದು ಸಂಪೂರ್ಣವಾಗಿ ಖಚಿತವಾಗಿದೆ ಇಲಾಖಾ ತನಿಖಾ ಆ, ಇದರ ಮೇಲೆ. ಅದಲ್ಲದೆ ಇವ್ರ ಬಗ್ಗೆ ಈಗಾಗಲೇ ಹಾಸನ ಜಿಲ್ಲಾ ನಾಲ್ಕನೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಕ್ರಿಮಿನಲ್ ಅಪರಾಧ section four seventy one, four nought six, four nineteen, four ಟ್ವೆಂಟಿಯಲ್ಲಿ ಇದೇ ಪಟೇಲ್ ಶಿವಪ್ಪನಿಗೆ ಕ್ರಿಮಿನಲ್ ಅಪರಾಧದ ವಿಚಾರಣೆ ನಡೀತಾ ಇದೆ. ಈ ಹಂತದಲ್ಲಿ ಒಬ್ಬ ಪಕ್ಷದ ಕಾರ್ಯಕರ್ತ ಕ್ರಿಮಿನಲ್ ಅಪರಾಧವನ್ನ ಎದುರಿಸ್ತಾ ಇರ್ತಕ್ಕಂಥ, ಅದಿನ್ನೂ ಅದರಿಂದ ಮುಕ್ತವಾಗದೆ ಇರುವಂತ ಸಂದರ್ಭದಲ್ಲಿ ಒಂದು ಸಾಮ್ ಒಂದು ಸಮಾಜದ, ಒಂದು ಜನಾಂಗದ ಜಿಲ್ಲಾ ಸಂಸ್ಥೆಯಲ್ಲಿ ಸುಮಾರು ಕೋಟ್ಯಂತರ ರೂಪಾಯಿ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಮ್ಮತಿ ನೀಡಿ ಅವರನ್ನು ನೇಮಕ ಮಾಡ್ತಕ್ಕಂಥದ್ದು ಇದು ಕಾನೂನಾತ್ಮಕವಾಗಿ ಸಮರ್ಪಕವಲ್ಲ, ಸಾಮಾಜಿಕ ಹಿತದೃಷ್ಟಿಯಿಂದ ಸರಿನೂ ಅಲ್ಲ. ಹಾಗೂ ಸಾರ್ವಜನಿಕ ಹಣ ಈಗಾಗಲೇ ಸಣ್ಣ ಸಂಸ್ಥೆಯಲ್ಲೇ, ಹಾಸನ ಜಿಲ್ಲಾ ಕುರುಬರ ಸಂಘದಂತ ಒಂದು ಸಣ್ಣ ಸಂಸ್ಥೆಯಲ್ಲೇ ನಾಲ್ಕು ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಕೋಟಿ ರೂಪಾಯಿಗಳ ಒಂದು ದೊಡ್ಡ ಯೋಜನೆಗಳು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಸನ ನಗರದ ಅಭಿವೃದ್ಧಿಗಾಗಿ ಸರ್ಕಾರ ಕೊಡತಕ್ಕ ಕೊಡಬಹುದಾದಂಥ ಸುಮಾರು ಐದು ಹತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನ ಎಷ್ಟು ದುರುಪಯೋಗ ಮಾಡ್ಕೋಬಹುದು ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರಿಂದ ಇವರು ಅನರ್ಹ ವ್ಯಕ್ತಿ. ಇವರು ಆ ಒಂದು ಸ್ಥಾನಕ್ಕೆ, ಒಂದು ಸ್ಟ್ಯಾಟ್ಯುಟರಿ ಬೋರ್ಡ್ ಇರ್ತಕ್ಕಂಥ ಹಾಸನ ಜಿಲ್ಲಾ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಮರ್ಪಕ ವ್ಯಕ್ತಿ ಸಮರ್ಪಕ ವ್ಯಕ್ತಿ ಅಲ್ಲ. ಆದ್ರಿಂದ ಮುಖ್ಯಮಂತ್ರಿಗಳು ತಮ್ಮ ಶಿಫಾರಸನ್ನ ವಾಪಸ್ ತಗೊಳ್ಬೇಕು.